ಈಗ ಚಾಮುಂಡೇಶ್ವರಿ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಮಾಡಿದ್ದೀನಿ.
ಹ್ಞೂ ಚಾಮುಂಡೇಶ್ವರ ಅನುಗ್ರಹ.
ಇದನ್ನು ಅವ್ರಿಗೆ ಕೊಡಬೇಕು ಅನ್ನೋದು ಚಾಮುಂಡೇಶ್ವರಿ ಅಮ್ಮನ ಅಮ್ಮನವರು ಅನುಗ್ರಹ ಎಲ್ಲರ ಮೇಲೆ ಇರಲಿ, ಅವ್ರ ಮೇಲೂ ಇರಲಿ ಅಂತ ಅವ್ರಿಗೆ ಸಿದ್ಧತೆ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಓಕೆ, ಈ ಸಿದ್ದರಾಮಯ್ಯನವ್ರಿಗೆ ಎಷ್ಟನೇ ಬಾರಿ ಈ ಥರ ಗಿಫ್ಟನ್ನು ಕೊಡ್ತಾ ಇರೋದು ನೀವು?
ಇದು ಬಂದು ಈ ಸೇರಿ ಏಳನೇ ಸತಿ ಆಯಿತು.
ಸಿದ್ದರಾಮಯ್ಯನವ್ರಿಗೆ ಕೊಡ್ತಾ ಇರೋದು ಮೊದಲನೇ ಬಾರಿ ಕೊಟ್ಟಾಗ ಏನು ಕೊಡಿ, ಯಾವ್ದು ಕೊಟ್ಟಿದ್ರಿ?
ಸಿದ್ದರಾಮಯ್ಯ ಅವ್ರಿಗೆ ಏಳನೇ ಸಲ ಆಯ್ತು ಇದು. ಸಿದ್ದರಾಮೇಶ್ವರ ಕೊಟ್ಟಿದ್ದೆ ಅವ್ರ ಮನೆದೇವರು.
ಎರಡನೇ ಬಾರಿ?
ಎರಡನೇ ಬಾರಿ ಒಂದು ಗಣಪತಿ ಕೊಟ್ಟಿದ್ದೆ.
ಓಕೆ, ಮೂರನೇ ಬಾರಿ?
ಮೂರನೇ ಬಾರಿ ಒಂದು ಲಿಂಗ ಕೊಟ್ಟಿದ್ದೀನಿ.
ಹಾಂ
ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಹೋಗಲಿಲ್ಲ ನಾನು, ಆ ವರ್ಷ ಹೋಗೋಕ್ಕಾಗಲಿಲ್ಲ.
ಹಾಂ ಆಗಲಿಲ್ಲ. ಓಕೆ
ಐದನೇ ಬಾರಿ ಒಂದು ಮೆಮೊಂಟೋ ಏನೋ ಕೊಟ್ಟೆ.
ಓಕೆ
ಕಳೆದ ಬಾರಿ ಹೋದ ವರ್ಷ ಸಿ ಎಂ ಸಿದ್ದರಾಮಯ್ಯ ಅವ್ರ ಪುತ್ರಂದು ಪುತ್ಥಳಿ ಇದು ಫ್ರೇಮ್ ಕೊಟ್ಟಿದ್ದೀನಿ, ಫ್ರೇಮ್ ಕೊಟ್ಟಿದ್ದೀನಿ.
ಹಾಂ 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 ಅವ್ರ ಮಗಂದು. ಓಕೆ, ಪುತ್ಥಳಿ. ಹಾಂ ಹಾಂ ಸೊ ಲಾಸ್ಟ್ಗೆ ಚಾಮುಂಡೇಶ್ವರಿ ಅದು ಕೊಟ್ಟಿದ್ರಿ.
ಇದೊಂದು ಚಾಮುಂಡೇಶ್ವರಿ ಕೊಡ್ತಾ ಇದ್ದೀನಿ.
ಹ್ಞೂ ಓಕೆ, ಸಿದ್ದರಾಮಯ್ಯ ಅತಿ ಹೆಚ್ಚು ಗಿಫ್ಟ್ ಕೊಟ್ಟಿರೋದು ಅಂದರೆ ಶಿಲ್ಪಿ ನೀವೇ ಅನ್ಸುತ್ತೆ ಹಾಗಾದ್ರೆ, ಅಲ್ವಾ?
ಖಂಡಿತ ಅದು ನಾನೇ. ಮೈಸೂರಲ್ಲಿ ಪ್ರತಿ ವರ್ಷ ದಸರಾದಲ್ಲಿ ಜ್ಞಾಪಿಸ್ಕೋಬೇಕು ಅಂತಂದ್ರೆ ಅದು ನಾನೇ.
ಹಾಂ, ಹೆಂಗನ್ಸುತ್ತೆ ನಿಮಗೆ?
ತುಂಬ ಖುಷಿ ಆಗುತ್ತೆ ನೋಡಿದಾಗ, ಒಂದು ನೆನ್ಪಿಟ್ಕೊಂಡು.
ಹಾಂ ಹಾಂ ಹಾಂ
ಅಂದ್ರೆ ಅವಾಗ ಇನ್ನೊಂದೇನು ಅಂತಂದ್ರೆ, ಈ ಗಿಫ್ಟು ನಾನು ಕೊಡೋಂಥದ್ದಲ್ಲ, ಅವ್ರದ್ದು ಯಾವುದೇ ಒಂದು ಮೀಡಿಯಾದಲ್ಲಿ ಅವ್ರ ಮನೆಯಲ್ಲಿ ಮೀಡಿಯಾದವ್ರು ಮಾತಾಡ್ತಿದ್ದಾಗ ಒಂದು ಸೋಕೆಸ್ ಹಿಂದ್ಗಡೆ ಇದೆ, ಆ ಫೋಟೋಸ್ ಎಲ್ಲ ನೋಡೋದೆ ನೋಡಿದ್ದೀನಿ, ಈಗಲೂ ಕೂಡ ಇದೆ.
ಹಾಂ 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 ಈಗಲೂ ಇದೆ. ಹಾಂ
ಕಳೆದ ವರ್ಷ ಒಂದು ನ್ಯಾಯ ನ್ಯಾಯದೇವತೆ ಕೊಟ್ಟಿದ್ದೀನಿ, ಅದು ಅವ್ರ ಫ್ರೇಮಲ್ಲಿ ಇದೆ.
ಹ್ಞೂ
ಯಾವಾಗಲೇ ಮೀಡಿಯಾದವ್ರು ಮಾತಾಡ್ತಿದ್ರು ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಅದು ಕಾಣಿಸಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇರ್ತದೆ.
ಓಕೆ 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 ಇದನ್ನು ಹೇಗೆ ತಯಾರು ಮಾಡಿದ್ದು ನೀವು?
ಇದು ಮೋಲ್ಡಿಂಗ್ ಸರ್. ಇದು ಪಂಚಲೋಹದಲ್ಲಿ ನಾವು ಅಚ್ಚು ಪಂಚಲೋಹದಲ್ಲಿ ಅಚ್ಚು ದಸರಾ ನಂದಿಕಂಬದ ಪೂಜೆ ಬರ್ತದಲ್ಲ, ವಿಜಯದಶಮಿ ದಿನನೇ ವಿಜಯದಶಮಿ ದಿನನೇ ನಂದಿಕಂಬದ ಪೂಜೆ ಆದ ತಕ್ಷಣ ಒಂದು ಹತ್ತು ನಿಮಿಷ ಟೈಮ್ ಕೊಡ್ತಾರೆ ನನಗೆ.
ಪಂಚಲೋಹನ ಯಾವತ್ತು ಕೊಡೋದು ಅವರಿಗೆ? ಹಾಂ ಹಾಂ ವಿಜಯದಶಮಿ ದಿನ. ಹ್ಞೂ
ಇದು ನನಗೆ ಅಂತಲೇ ಟೈಮ್ ನಾನು ಕೇಳ್ಕೊಂಡಿರ್ತೀನಿ ಮುಂಚೆನೆ, ಹತ್ತು ನಿಮಿಷ ಇದು ಕೊಡೋದಕ್ಕೆ ಅಂತ ಹತ್ತು ನಿಮಿಷ ಟೈಮ್ ಕೊಟ್ಕೊಂಡಿರ್ತೀನಿ, ಅದಾದ್ಮೇಲೆ ಕೊಡ್ತೀನಿ ಇದನ್ನು.
ಓಕೆ. ಹಾಂ ಹಾಂ ಹೌದು, ನಿಮ್ಗೆ ಅಷ್ಟೊಂದು ಟೈಮ್ ಕೊಡ್ತಾರಾ?
ಹತ್ತು ನಿಮಿಷ ನಾನು ಎಲ್ಲರಿಗೂ ಖಂಡಿತ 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 ಶಿಲ್ಪಿ ಅಂತಲೇ ಕರೀತಾರೆ ನಾನು, ರಾಜೇಶ್ ಶಿಲ್ಪಿ.
ಈಗ ನೀವು ಕಂಡುಹಿಡಿತಾರ ಆವಾಗಲೇ ನೀವೇನೆ ಅಂತ? ಏನಂತ ಮಾತಾಡಿಸ್ತಾರೆ? ಶಿಲ್ಪಿ ಅಂತಲೇ ಕರೀತಾರೆ ಸಿದ್ದರಾಮಯ್ಯನವರು. ಈಗ ನೀವು ಹೇಳಿ, ಈಗ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇದೆಯಾ? ಈ ರಾಜಕೀಯ ಏನೇನೋ ನಡೀತಾ ಇದೆ, ಅವೆಲ್ಲ ಮಾತಾಡೋದು ಬೇಡ, ಹೇಳಿದ್ದು ಆಶೀರ್ವಾದ ಇದೆಯಾ?
ಏನೇ ಅದು ಖಂಡಿತ ಅದು ತಾಯಿ ಒಬ್ರನ್ನ ನಂಬದ ಮೇಲೆ ಮೈಸೂರು ಜನತೆನ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅಂತ ಭಕ್ತಿ ಅವ್ರ ಮೇಲೆ ಇದೆ.
ಹಾಂ ಹ್ಞೂ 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 ಓಕೆ, ಚಾಮುಂಡಿ ಬೆಟ್ಟದ ಪಕ್ಕದಲ್ಲೇ ಇದ್ರಲ್ಲಪ್ಪ ನೀವು.
ಖಂಡಿತ ಒಳ್ಳೇದಾಗತ್ತೆ. ಪಕ್ಕದಲ್ಲೇ ಇದೀವಿ.